ಸೊ ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to my channel Shylu vlogs. So ಇವತ್ತಿನ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ತುಂಬ ಜನ ಕಮೆಂಟ್ ಮಾಡಿದ್ದೀರಾ, ಹೇಗಿದ್ದೀರಾ ಇವಾಗ ಅಮ್ಮ, ಹೇಗಿದ್ದಾರೆ ಆ್ಯಂಡ್ ಹುಷಾರಾಗಿ, ಏನಾಗಲ್ಲ, ದೃಷ್ಟಿ ತೆಗ್ಸಿ, ನೀವು ತೆಗ್ಸ್ಕೊಳ್ಳಿ ಅಂತ ತುಂಬ ಜನ ಕಾಮೆಂಟ್ಗಳನ್ನ ಮಾಡಿದ್ರಿ. ಸೊ ನಿಮ್ಮೆಲ್ರಿಗೂ thank you so much ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ಸ್ಟಾಗ್ರಾಮಲ್ಲೂ ಸಿಕ್ಕಾಪಟ್ಟೆ ಕಾಮೆಂಟ್ಗಳು ಬಂದಿತ್ತು ನನಗೆ, ಮೆಸೇಜ್ಗಳನ್ನ ಮಾಡಿದ್ರಿ ಪರ್ಸ್ನಲ್ ಆಗಿ. Thank you so much. ಇವಾಗ ಸ್ವಲ್ಪ ಪರವಾಗಿಲ್ಲ ಅಂತ ಹೇಳ್ಬೋದು. ಮಮ್ಮಿ ಸ್ವಲ್ಪ ಕಮ್ಮಿ ಆಗ್ತಾ ಇದೆ, ಹುಷಾರಾಗ್ತಾ ಇದ್ದಾರೆ. ಒಂದು ಟೈಮ್ ಅಂತ ಬರುತ್ತಲ್ವ, ಒಳ್ಳೆ ಟೈಮ್ ಅಂತ ಬರೋವರೆಗೂ ವೆಯ್ಟ್ ಮಾಡಬೇಕು. ಆ್ಯಂಡ್ ನನಗೂ ಆಲ್ಮೋಸ್ಟ್ ಒಂದು 95% ಅಷ್ಟು ಪರವಾಗಿಲ್ಲ. ಇನ್ನೊಂದು 5% ನನಗೆ ಸುಸ್ತಿದೆ. ಸ್ವಲ್ಪ ಮೆಡಿಸಿನ್ ಎಲ್ಲ ತಗೋತಾ ಇರೋದ್ರಿಂದ ಕಮ್ಮಿ ಆಗುತ್ತೆ. ಮೆಡಿಸಿನ್ ಎಲ್ಲ ಯಾವಾಗ ಸ್ಟಾಪ್ ಮಾಡ್ತೀನಿ ಆವಾಗ ಕಮ್ಮಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಆ್ಯಂಡ್ ನಿಮ್ಮ ಬ್ಲೆಸ್ಸಿಂಗ್ಸ್ ಹೀಗೆ ಇರಲಿ ನಮ್ಮ ಮೇಲೆ. Thank you so much, ಹೀಗೆ ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ಕೊತೀನಿ. ಸೊ ಇವತ್ತಿನ ವಿಷಯ, ನಾನು ತುಂಬ ದಿನದಿಂದ ಆ್ಯಕ್ಟಿವ್ ಆಗಿರಬೇಕು ಅಂತ ಅಂದ್ಕೊಂಡ್ರು ಆ್ಯಕ್ಟಿವ್ ಆಗಿರೋಕ್ಕಾಗ್ತಿರ್ಲಿಲ್ಲ, ಯೂಟ್ಯೂಬಲ್ಲಾಗಲಿ ಇನ್ಸ್ಟಾಗ್ರಾಮಲ್ಲಾಗಲಿ. ಇನ್ಸ್ಟಾದಲ್ಲಿ ಇವಾಗಲೂ ಆ್ಯಕ್ಟಿವ್ ಇಲ್ಲ ಬಿಡಿ, ಡ್ರಾಫ್ಟ್ ವೀಡಿಯೋಸ್ ಎಲ್ಲ ರೀಲೋಡ್ ಮಾಡ್ತಾರಲ್ಲ ಹಾಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ ಎಲ್ಲನೂ. ಹೊಸ್ದಾಗಿ ಅಂತ ವೀಡಿಯೋಸ್ ಮಾಡೋದಕ್ಕೆ ಟೈಮ್ ಆಗಿಲ್ಲ. ಟೈಮ್ ಅಂತಂದರೆ ಅದೇ ಹೆಲ್ತ್ ಇಶ್ಯೂಸ್, ಮಮ್ಮಿ ಹುಷಾರಿಲ್ಲ. ಸೊ ಈ ರೀಸನ್ಗಳಿಂದ ಟೈಮ್ ಆಗಿಲ್ಲ ಹೊಸ ವಿಡಿಯೋಗಳನ್ನ ಮಾಡೋದಕ್ಕೆ. ಆದಷ್ಟು ಬೇಗ ಬರ್ತೀವಿ ನಿಮ್ಮ ಮುಂದೆ ಹೊಸ ವಿಡಿಯೋಗಳನ್ನ ತಗೊಂಡು. ಸೊ ನನಗೆ ಮೋಸ್ಟ್ ರಿಕ್ವೆಸ್ಟೆಡ್ ಅಂತಂದರೆ ತುಂಬ ತಿಂಗಳಿಂದ ಬರ್ತಾ ಇರೋದು, weight loss ಹೆಂಗೆ ಮಾಡಿದ್ರಿ, weight loss ಹೆಂಗೆ ಮಾಡಿದ್ರಿ, ಪ್ಲೀಸ್ ಶೇರ್ ಮಾಡಿ. ಸ್ವಲ್ಪ ಬೆಳಕು ಬರಲಿ. ಅಯ್ಯೋಯ್ಯೋ, ಏನಿಲ್ಲ, ಅದು ಕರ್ಟನ್ ಹೇಳ್ಬಿಟ್ಟೆ. ಸೊ ವೆಯ್ಟ್ ಲಾಸ್ನ ಹೆಂಗೆ ಮಾಡಿದ್ರಿ, ಇದ್ರದ್ದು ಟಿಪ್ಸ್ ಕೊಡಿ, ಟ್ರಿಪ್ಸ್ ಆ್ಯಂಡ್ ಟಿಪ್ಸ್ಗಳನ್ನ ಹೇಳಿ ನಮಗೆ ಅಂತ. ಟಿಪ್ಸು ಮತ್ತು ಟ್ರಿಕ್ಸು ಏನೂ ಇಲ್ಲ. ನಾನು weight loss ಹೆಂಗಾದೆ ಅಂತ ಫಸ್ಟ್ ಹೇಳಬೇಕು ಅಂತಂದರೆ ನಿಮಗೆ, ನಾನು ವೆಯ್ಟ್ ಗೇನ್ ಆಗಿದ್ದಕ್ಕೆ ಮುಖ್ಯ ಕಾರಣನೇ PCOD. ಯಾವುದೇ ಹೆಣ್ಮಗಳಿಗಾಗಲಿ PCOD problem ಶುರು ಆಯಿತು ಅಂತಂದರೆ ಅವಳ ದೇಹದಲ್ಲಿ ಸಾಕಷ್ಟು ವೇರಿಯೇಷನ್ಸ್ಗಳು ಕ್ವಿಕ್ಕಾಗಿ ರನ್ ಆಗ್ತಾ ಇರುತ್ತೆ ಅಂತ ಹೇಳ್ಬೋದು. ಕ್ವಿಕ್ ರನ್ ಏನು ಅಂತಂದರೆ, ಮೊದಲು PCODಗೆ ಮೇಯ್ನು ನಮ್ಮ ಹಾರ್ಮೋನ್ಸಲ್ಲಿ ವೇರಿಯೇಷನ್ಸ್ ಆಗೋದು, ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗೋದು. ಹಾರ್ಮೋನ್ಸ್ ಹೆಂಗೆ ಗೊತ್ತಾಗುತ್ತೆ ನಮಗೆ ಹಾರ್ಮೋನ್ಸಲ್ಲಿ ಚೇಂಜು ಅಂತಂದರೆ, ಹಾರ್ಮೋನ್ಸಲ್ಲಿ ಚೇಂಜಸ್ ಆಯಿತು ಅಂತಂದರೆ ಈಗ ನೀವು ನಾರ್ಮಲ್ ಆಗಿರ್ತೀರ, ಡಸ್ಕಿ ಸ್ಕಿನ್ ಇರೋರಂತೂ ತೀರಾ ಇನ್ನು ಡಾರ್ಕ್ ಕಲರ್ ಆಗ್ತೀರಾ, ನಾರ್ಮಲ್ ಸ್ಕಿನ್ ಟೋನ್ ಇರೋರು ಡಸ್ಕಿ ಸ್ಕಿನ್ಗೆ ಚೇಂಜ್ ಆಗ್ತೀರಾ, ಇನ್ನು ಫೇರ್ ಆಗಿರೋರು ನಾರ್ಮಲ್ ಸ್ಕಿನ್ ಟೋನ್ಗೆ ಬರ್ತಾರೆ. ಸೊ ನಮ್ಮ ಫೇಸ್ ಆಗಿರ್ಬೋದು, ನೆಕ್ ಪಾರ್ಟ್ ಆಗಿರ್ಬೋದು, ಸಾಕಷ್ಟು ಚೇಂಜ್ ಆಗುತ್ತೆ. ಇದು ಒಂದು ಮೇಯ್ನ್ ಥಿಂಗ್. ಇನ್ನು ಒಂದು ನಮಗೆ ಹಾರ್ಮೋನ್ಸ್ ಚೇಂಜ್ ಅಂತ ಅಂದರೆ ಪೀರಿಯಡ್, ನಾವು ಮಂತ್ಲಿ ಪೀರಿಯಡ್ಸ್ ಏನಿರ್ತೀವಲ್ವ ಅದು ರೆಗ್ಯುಲರ್ ಆಗೋದಕ್ಕೆ ಚಾನ್ಸೇ ಇಲ್ಲ ಯಾವುದೇ ಕಾರಣಕ್ಕೂ PCOD ಇದ್ದವ್ರಿಗೆ. ನೀವು ರೆಗ್ಯುಲರ್ ಆಗಿ ಪೀರಿಯಡ್ ಆಗ್ತಿದ್ದೀರಾ ಅಂತ ಅಂದರೆ ಅದು ನೀವು ಏನು 5 ಡೇಸ್ ನಿಮ್ಮ ಪೀರಿಯಡ್ ಇತ್ತು ಅಲ್ವಾ, ಅದು ರೆಗ್ಯುಲರಾಗಿ ಆಗೋದಿಲ್ಲ. ನಿಮಗೆ ಗ್ಯಾಪ್ ಕೊಟ್ಟು ಕೊಟ್ಟು ಪೀರಿಯಡ್ ಆಗೋದಾಗಿರ್ಬೋದು, ಇಲ್ಲ ನಿಮ್ಮ ಪೀರಿಯಡಲ್ಲಿ ಚೇಂಜಸ್ ಆಗೋದಾಗಿರ್ಬೋದು, ಈ ಥರ ಎಲ್ಲ ಆಗುತ್ತೆ. ಈ ಥರ ಎಲ್ಲ ಆಯಿತು ಮತ್ತು ನೀವು ವೆಯ್ಟ್ ಗೇನ್, ನೆಕ್ಸ್ಟ್ ಬಂದ್ಬಿಟ್ಟು ವೆಯ್ಟ್ ಗೇನ್ ಆಗ್ತಿದ್ದೀರಪ್ಪ ಅಂತ ಅಂದರೆ, ಎಲ್ಲೋ ಡೌಟ್ ಹೊಡೀತು, ಮಿಸ್ ಹೊಡೀತು ಅಂತಂದರೆ ಪಕ್ಕ PCOD ಅಂತಲೇ ಅರ್ಥ. ಇಲ್ಲ ಸುಮ್ಮನೆ ಯಾರು ವೆಯ್ಟ್ ಗೇನ್ ಆಗಲ್ಲ. ತುಂಬ ಸಣ್ಣ ಇದ್ದೀರಾ, ನಾವು ವೆಯ್ಟ್ ಗೇನ್ ಆಗೋದಕ್ಕೆ ಟ್ರೈ ಮಾಡ್ತಿದ್ದೀವಿ ಅಂತಂದರೆ ವೆಯ್ಟ್ ಗೇನ್ ಆಗ್ತೀರಾ. ಇಲ್ಲಾಂದರೆ ಸುಮ್ಮನೆ ಏನಕ್ಕೆ ವೆಯ್ಟ್ ಗೇನ್ ಆಗ್ತೀರಾ ಅಲ್ವಾ? ಸೊ ನನಗೆ ಇದು ಮೂರೂ ಕರೆಕ್ಟಾಗಿ ಗೊತ್ತಾಯಿತು. ನನ್ನ ನೆಕ್ ಪಾರ್ಟ್ ಫುಲ್ ಡಾರ್ಕ್ ಆಯಿತು, ನನ್ನ ಫೇಸ್ ಫುಲ್ ಡಾರ್ಕ್ ಆಯಿತು, ನನ್ನ ವೆಯ್ಟ್ ಅಂತೂ ಇನ್ಕ್ರೀಸ್ ಆಯಿತು, ನನ್ನ ಪೀರಿಯಡಲ್ಲಿ ವೇರಿಯೇಷನ್ ಆಯಿತು. 1.5 ಮಂತ್ ಆದರೂ ಪೀರಿಯಡ್ಸ್ಗೆ ಆಗ್ತಿರ್ಲಿಲ್ಲ. ಈ ಥರ ಎಲ್ಲ ಆದಮೇಲೆ ಸೊ ಫೈನಲಿ ನಾನು ತೋರ್ಸೋಣ ಅಂತ ಡಿಸೈಡ್ ಮಾಡಿ ಫಸ್ಟು NK hospital ಅಂತ ಇದೆ ಇಲ್ಲೇ, ಅಲ್ಲಿ ತೋರಿಸ್ದೆ. ಅಲ್ಲಿ ತೋರಿಸಾದ್ಮೇಲೆ 3 ಮಂತ್ಸ್ ಇಂಗ್ಲೀಷ್ ಮೆಡಿಸಿನ್ಸ್ನ ತೊಗೋಬೇಕು ಅಂತ ಹೇಳಿದ್ರು ಅವರು. ಸೊ ನನಗೇನಕ್ಕೂ ಓಕೆ ಅನಿಸ್ಲಿಲ್ಲ. ಸುನೀಲ್ ಕೂಡ ಇದ್ರು ಅವಾಗ. ಸೊ 3 ಮಂತ್ ಇಂಗ್ಲೀಷ್ ಮೆಡಿಸಿನ್ ತೊಗೋಬೇಕು ಅಂದಾಗ ನನಗನ್ಸಿದ್ದು, ಇಂಗ್ಲೀಷ್ ಮೆಡಿಸಿನ್ಸ್ ತೊಗೊಂಡ್ರೆ, ಬುಜ್ಜಿ, ಕರ್ಟನ್ ಓಪನ್ ಮಾಡಬೇಡ, ಬೆಳಕು ಬರುತ್ತೆ. ಅಲ್ಲಿ ನೋಡಿ, ಬೆಳಕು. ಅಲ್ಲೇ ನಿಂತ್ಕೊಂಡು ನೋಡು, ಅಲ್ಲಿ ಮಾಡ್ತಾ ಇದ್ದಾರೆ ಕೆಲಸ, ಕಾಣಿಸುತ್ತೆ.
ನಂಗೆ ತೊಪ್ಪೈತೆ ಅಂತ ಭಯ.
ಸರಿ, ಇಲ್ಲ ನೋಡು. ಸೊ ಅವ್ರು ಹೇಳಿದ್ದು 3 ಮಂತ್ಸ್ ಕಂಟಿನ್ಯೂಸ್ ಆಗಿ ಇಂಗ್ಲೀಷ್ ಮೆಡಿಸಿನ್ ತೊಗೋಬೇಕು ಅಂದಿದ್ದಕ್ಕೆ ಅದು ನನ್ನ ಬಾಡಿ ಮೇಲೆ ಇನ್ನೂ ಎಷ್ಟೆಲ್ಲ ಎಫೆಕ್ಟ್ ಆಗುತ್ತೆ ಅಂತ ನನಗೆ ಸ್ವಲ್ಪ ಭಯ ಆಯಿತು. ಓಕೆ, ರಿಪೋರ್ಟ್ ಎಲ್ಲ ತೋರಿಸಿದ್ವಿ, ಟ್ಯಾಬ್ಲೆಟ್ಗೆಲ್ಲ ಪ್ರಿಸ್ಕ್ರಿಪ್ಷನ್ ಕೊಟ್ಟರು, ಬಟ್ ತಗೊಳ್ಳಿಲ್ಲ, ವಾಪಸ್ ಬಂದ್ವಿ. ಆ್ಯಂಡ್ ನನಗೆ ಗೊತ್ತಿರೋರು, ಒಂಥರ ಅವ್ರ ಫ್ಯಾಮಿಲಿ ಫ್ರೆಂಡ್ ಥರನೇ, ಮಾತಾ ಕ್ಲಿನಿಕ್ ಅಂತ ಇದೆ, ಶಾರದಾ ದೇವಿ ನಗರದಲ್ಲೇ ಮಾತಾ ಕ್ಲಿನಿಕ್ ಅಂತ ಇದೆ. ಅವರು ನನಗೆ ರಿಪೋರ್ಟ್ ತೊಗೊಂಡೋಗಿ ತೋರಿಸಿದ್ಮೇಲೆ ಅವ್ರು ಹೇಳಿದ್ರು, ನೀವು ಆಯುರ್ವೇದಿಕಲ್ಲಿ ಯಾಕೆ ಟ್ರೀಟ್ಮೆಂಟ್ ತೊಗೋಬಾರ್ದು, ಪಂಚಕರ್ಮ ಟ್ರೀಟ್ಮೆಂಟ್ನ ಏನಕ್ಕೆ ತಗೋಬಾರ್ದು ಅಂತ. ಸೊ ನಾನು ಪಂಚಕರ್ಮ ಟ್ರೀಟ್ಮೆಂಟ್ ಅಂದರೆ ಏನು ಎತ್ತ ಅಂತ ಎಲ್ಲ ಕೇಳಿದೆ. ಅವ್ರು ಹೇಳಿದ್ರು, PCOD ಬಂತು ಅಂತಂದರೆ ಪಂಚಕರ್ಮ ಟ್ರೀಟ್ಮೆಂಟ್ ತೊಗೊಳೋದ್ರಿಂದ 101% PCOD problem solve ಆಗುತ್ತೆ ಅಂತ ಹೇಳಿದ್ರು. ನಾನು ಓಕೆ, ನೋಡೋಣ, ಆಯುರ್ವೇದಿಕಲ್ಲಿ ನಾವು PCODನ ಸಾಲ್ವ್ ಮಾಡ್ಕೋಬಹುದೇನೋ, ಅದೂ 50-50 ನೋಡೋಣ ಅನ್ನೋ ಒಂದು ಇದ್ರಲ್ಲಿ ಬಂದು, ಇಂಗ್ಲೀಷ್ ಮೆಡಿಸಿನ್ಗಿಂತ ಇದೂ 3 ಮಂತೇನೆ, ಅದೂ 3 ಮಂತೆ, ಬಟ್ ಇಂಟೇಕ್ ಕಮ್ಮಿ ಇದರಲ್ಲಿ. ಅದು ಆರ್ಗ್ಯಾನಿಕ್ ಇರುತ್ತೆ, ಆಯುರ್ವೇದಿಕ್ ಇರುತ್ತೆ. ಸೊ ಹಾಗಾಗಿ ಇದಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಏನು ಮಾಡಿದೆ, ಆಯುರ್ವೇದಿಕ್ ಟ್ರೀಟ್ಮೆಂಟೇ ತೊಗೊಂಡೆ. ಪಂಚಕರ್ಮ ಟ್ರೀಟ್ಮೆಂಟ್ ಅಂತ ಅಂದರೆ ನಮಗೆ ಜಾಸ್ತಿ ತಿನ್ನೋದಕ್ಕಾಗಲಿ ಕುಡಿಯೋದಕ್ಕಾಗಲಿ ಕೊಡ್ತಾರೆ. ತುಪ್ಪ, ಅದು ಇದು ಅಂತ ಏನೇನೋ ಆಯುರ್ವೇದಿಕಲ್ಲಿರುತ್ತೆ, ಅದನ್ನೆಲ್ಲ ತಗೋಬೇಕು. 5 ಡೇಸ್ ಕುಡಿಬೇಕು. ಆಮೇಲೆ ಮುಂದೆ 3 ಮಂತ್ಸ್ ಟ್ಯಾಬ್ಲೆಟ್ ಅದು ಲಾಸ್ಟಲ್ಲಿ ಕೊಡ್ತಾರೆ, ಅದನ್ನು ತಗೋಬೇಕು. ಅದಾದಮೇಲೆ ನಮಗೆ 3 ಡೇಸ್ 1 ಅವರ್ ಮಸಾಜ್ ಇರುತ್ತೆ, ಕಂಪ್ಲೀಟ್ ಬಾಡಿ ಮಸಾಜ್ ಇರುತ್ತೆ. ಅಂದರೆ ಪಂಚಕರ್ಮ ಯಾರು ಕಲ್ತಿರ್ತಾರೆ ಅಲ್ವಾ, ಅವರೇನೆ ಅದನ್ನು ಮಾಡೋದು. ಸೊ ಅವರೊಬ್ಬರು ಲೇಡಿ ಮಾಡುತ್ತಾ ಇದ್ರು ನನಗೆ ಪಂಚಕರ್ಮ ಟ್ರೀಟ್ಮೆಂಟಲ್ಲಿ ಮಸಾಜು. ಎಷ್ಟು ಚೆನ್ನಾಗಿ ಮಾಡ್ತಿದ್ರು ಅಂದರೆ, ನೀವು ಇವಾಗ ಗೌರ್ಮೆಂಟ್ ಹಾಸ್ಪಿಟಲಲ್ಲೂ ಫೆಸಿಲಿಟಿ ಇದೆ. ನಮ್ಮ ಮಮ್ಮಿನ ಹೈಟೆಕ್ ಪಂಚಕರ್ಮ ಹಾಸ್ಪಿಟಲ್ ಅಂತಲೇ ಮೈಸೂರಲ್ಲಿ ಒಂದಿದೆ ಗೌರ್ಮೆಂಟು, ಅಲ್ಲಿ ಅಡ್ಮಿಟ್ ಮಾಡಿದ್ವಿ. ಅವ್ರಿಗೂ ಬೇರೆ ಯಾವುದೋ ಟ್ರೀಟ್ಮೆಂಟ್ ಕೊಡಿಸ್ಬೇಕಿತ್ತು ಅಂತ. ಬಟ್ ಅಲ್ಲಿ ಗೌರ್ಮೆಂಟಲ್ಲಿ ಹೆಂಗೆ ಅಂತ ಅಂದರೆ, ಓನ್ಲಿ 5 ಟು 10 ಮಿನಿಟ್ಸ್ ಮಾತ್ರ ಪಂಚಕರ್ಮ ಟ್ರೀಟ್ಮೆಂಟ್ನ ಕೊಡ್ತಾರೆ, ಮಸಾಜ್ನ ಮಾಡ್ತಾರೆ. ಅದು ಎಫೆಕ್ಟಿವ್ ಇರೋದಿಲ್ಲ ಆ್ಯಂಡ್ ಏನು ಯೂಸ್ ಆಗೋದಿಲ್ಲ. ಪ್ರೈವೇಟಲ್ಲಿ ಹೆಂಗೆ ಅಂತಂದರೆ, ನಾವು ಒಂದು ಪಂಚಕರ್ಮ ಟ್ರೀಟ್ಮೆಂಟ್ಗೆ 1500 ಟು ಹೋಗಿ 1500 ಟು 1800ವರೆಗೂ ಏನು ಪೇ ಮಾಡ್ತೀವಿ.
ಹೋಯ್ತೀನಿ.
ಸೊ ಹಾಗಾಗಿ ಅದನ್ನು ತುಂಬಾ ಎಫೆಕ್ಟಿವ್ ಆಗಿ ಮಾಡ್ತಾರೆ ಆ್ಯಂಡ್ ತುಂಬ ನೀಟಾಗಿ ಕೂಡ ಪ್ರೊಸೀಜರ್ಗಳನ್ನ ನಮಗೆ ಮುಗಿಸಿ ಕೊಡ್ತಾರೆ, ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಪಂಚಕರ್ಮ ಟ್ರೀಟ್ಮೆಂಟ್ ಸಿಕ್ಕಾಪಟ್ಟೆ ಎಫೆಕ್ಟಿವ್ ಆಗಿರುತ್ತೆ ಅಂತ ಹೇಳ್ಬೋದು. ನನಗಂತೂ ತುಂಬಾ ಸ್ಯಾಟಿಸ್ಫೈಡ್ ಆಗೋ ಥರ ಅವರು ಟ್ರೀಟ್ಮೆಂಟ್ನ ಮಾಡಿದ್ರು. ಆ್ಯಂಡ್ ಮಸಾಜ್ ಇರುತ್ತೆ. ಆ್ಯಂಡ್ ಇಂಟೇಕ್ 5 ಡೇಸ್ ಏನಿರುತ್ತೆ, ಫಸ್ಟು 30 ml ಕುಡಿಬೇಕು. ಅದು ತುಪ್ಪ ಅಂತ ಬರುತ್ತೆ. ಆಯುರ್ವೇದಿಕ್ ಟ್ರೀಟ್ಮೆಂಟ್ ಕೊಡಿಸಿದ್ದೀರಾ ಬೇರೆಯವ್ರಿಗೆ, ಇಲ್ಲ ಅಂತಂದರೆ ನಿಮ್ಗೇನಾದರೂ ಆಯುರ್ವೇದಿಕ್ ಬಗ್ಗೆ ಗೊತ್ತು ಅಂತಂದರೆ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ತುಪ್ಪ ಅಂದರೆ ತುಪ್ಪದಷ್ಟೇ ಚೆನ್ನಾಗಿರುತ್ತೆ ಅಂತ ಏನಿಲ್ಲ. ಫಸ್ಟು 30 ml, next 60 ml, next 90 ml, ಅದು ಬಾಟಲಲ್ಲೇ ಬರುತ್ತೆ. ನೆಕ್ಸ್ಟು 120 ml. ಆಮೇಲೆ ಕಂಪ್ಲೀಟ್ ಲೂಸ್ ಮೋಷನ್ ಅಂದರೆ ಮಸಾಜ್ ಆದಮೇಲೆ 3 ಡೇಸ್ ಕಂಪ್ಲೀಟ್ ಆದಮೇಲೆ ಲೂಸ್ ಮೋಷನ್ ಆಗಂಗೆ ಕೊಡ್ತಾರೆ. ಅದು ಒಂದಿನ ಕಂಪ್ಲೀಟ್ ಲೂಸ್ ಮೋಷನ್ ಆಗುತ್ತೆ. ಅದಾದಮೇಲೆ ನಮಗೆ ಮೆಡಿಸನ್ಸ್ ಎಲ್ಲ ಕೊಡೋದು 3 ಮಂತ್ಸ್ಗೆ. ನಾನು ಕರೆಕ್ಟಾಗಿ ಮೆಡಿಸಿನ್ಸ್ ತೊಗೊಳ್ಳಿಲ್ಲ ಅಂತ ಅನ್ಕೋತೀನಿ. 3 ಮಂತ್ಸ್ಗೆ ಕಂಪ್ಲೀಟ್ ಟ್ಯಾಬ್ಲೆಟ್ನ ತೊಗೊಂಡಿಲ್ಲ. ಇನ್ನೊಂದು 10 ಟು 15 ಡೇಸ್ದು ರಿಮೈನಿಂಗ್ ಆಯಿತು ಅಂತ ಅನ್ಕೋತೀನಿ. ಅಷ್ಟರಲ್ಲೇ ನನಗೆ ರೆಗ್ಯುಲರ್ ಪೀರಿಯಡ್ ಆಯಿತು. ಅದ್ರ ನೆಕ್ಸ್ಟ್ ಮಂತಿಂದಾನೇ ನನಗೆ ರೆಗ್ಯುಲರ್ ಪೀರಿಯಡ್ ಆಗೋದಕ್ಕೆ ಶುರು ಆಯಿತು. ಸೊ ಅಷ್ಟು ಚೆನ್ನಾಗಿ ಪಂಚಕರ್ಮ ಟ್ರೀಟ್ಮೆಂಟ್ನ ಕೊಟ್ಟರು ಅಂತ ಹೇಳ್ಬೋದು. ಇಂಗ್ಲೀಷ್ ಮೆಡಿಷನ್ ಆಗಿದ್ರೆ ಹೆಂಗೆ ಅಂತಂದರೆ, ಇಂಗ್ಲೀಷ್ ಮೆಡಿಷನ್ಗೆ ಹಾಗೇನೆ ನಾವು ವೆಯ್ಟ್ ಗೇನು ಆಗ್ತೀವಿ, ಸೈಡ್ ಎಫೆಕ್ಟ್ಗಳಿರುತ್ತೆ. ಸೊ ನನಗೆ ಭಯ ಸ್ವಲ್ಪ ಇಂಗ್ಲೀಷ್ ಮೆಡಿಸನ್ನು, ಮೆಡಿಸನ್ಸ್ ಅಂದ್ರೇ ಭಯ. ಅದ್ರ ಜೊತೆಗೆ ಡಯಟ್ ಫಾಲೋ ಮಾಡೋಕ್ಕೆ ಹೇಳ್ತಾರೆ. ನಾವು ತಿನ್ನೋ ಆಹಾರದಲ್ಲಿ ಪ್ರೋಟೀನ್ಸ್ ಎಷ್ಟಿರಬೇಕು, ಕಾರ್ಬ್ಸ್ ಎಷ್ಟಿರಬೇಕು, ಫೈಬರ್ ಎಷ್ಟಿರಬೇಕು, ಹೀಗೆ ತಿನ್ನೋ ಆಹಾರ ಪದ್ಧತಿನೇ ಚೇಂಜ್ ಆಗಬೇಕು. ಡ್ರೈ ಫ್ರೂಟ್ಸು, ವೆಜಿಟೇಬಲ್ಸು, ಫ್ರೂಟ್ಸು, ತರಕಾರಿಗಳು ಈ ಥರದನ್ನ ಜಾಸ್ತಿ ತಿನ್ನಬೇಕು. ಅನ್ಹೆಲ್ತಿ ಫುಡ್ಗಳನ್ನ ಅವಾಯ್ಡ್ ಮಾಡಬೇಕು. ಕಂಪ್ಲೀಟಾಗಿ ಅವಾಯ್ಡ್ ಮಾಡ್ಬೇಕಂತ ಏನಿಲ್ಲ, ಅಪರೂಪಕ್ಕೆ ಒನ್ ಟೈಮ್ ತಿಂದರೆ ಸಾಕು, ಅದನ್ನೇ ರೂಢಿ ಮಾಡ್ಕೋಬಾರ್ದು ಈ ಥರ. ಮತ್ತು ನಾನಂತೂ 1 ಅವರು ಎಕ್ಸಸೈಸು, ಯೋಗ, ಡ್ಯಾನ್ಸು ಈ ಥರ ಮಾಡೋದಕ್ಕೆ ಶುರು ಆಗ್ಬಿಟ್ಟಿದೆ. ಇತ್ತೀಚೆಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್, ಪ್ರಮೋಷನ್ಸ್ ಅಂದ್ಕೊಂಡು ಯಾವುದೂ ಮಾಡ್ತಾ ಇಲ್ಲ. ಅವಾಗಂತೂ ರೆಗ್ಯುಲರಾಗಿ ಮಾಡ್ತಾ ಇದ್ದೆ. 1-3 ಮಂತ್ಸ್ ಅಂತೂ ಕಂಟಿನ್ಯೂಸ್ ಆಗಿ ಮಾಡಿದ್ದೀನಿ. ನನಗಂತೂ ಒಳ್ಳೆ ರಿಸಲ್ಟು, ಎಫೆಕ್ಟಿವ್ ರಿಸಲ್ಟೇ ಸಿಕ್ತು ಅಂತ ಹೇಳ್ಬೋದು. ನನ್ನ ಪ್ರೆಸೆಂಟ್ ವೆಯ್ಟ್ ಬಂದ್ಬಿಟ್ಟು ಇವಾಗ 55 ಕೆಜಿ. ನನ್ನ ನಾರ್ಮಲ್ ವೆಯ್ಟ್ ಕೂಡ ಅವಾಗ 55 kg. PCOD ಶುರುವಾಗಿದ್ದು ಫಸ್ಟ್ ಮಂತ್ಗೆ ನಾನು 62 ಕೆಜಿ ಆದೆ. ಸೊ ಅದು ಒಂಥರ ಹೈ ವೆಯ್ಟ್ ಗೇನ್ ಅಂತಲೇ ಹೇಳ್ಬೋದು. ನನಗೆ PCOD ಅಂತೂ ನನಗೆ ಅವಾಗವಾಗ ಆಗ್ತಾನೆ ಇತ್ತು. ಅಂದರೆ ನಾನು ಬಿಫೋರ್ ಮ್ಯಾರೇಜ್ ಏನು PCOD ಆಗಿಲ್ಲ, ಇವಾಗಂತೂ ಬಿಫೋರ್ ಮ್ಯಾರೇಜ್ ಆಗಲಿ, ಅಂದರೆ ಸ್ಕೂಲ್ ಮಕ್ಳಿಗೆಲ್ಲ PCOD ಆಗಿಬಿಟ್ಟಿರುತ್ತೆ. ಅವರ ಊಟದ ಶೈಲಿ ಆಗಿರ್ಬೋದು ಅಂತ ನಾರ್ಮಲ್ ಆಗಿಬಿಟ್ಟಿದೆ ಇವಾಗ. ಹೆಲ್ತ್ ಬಗ್ಗೆ ನಾವು ಕಾನ್ಸಂಟ್ರೇಟ್ ಮಾಡದೇ ಇರೋದಾಗಿರ್ಬೋದು, ಅದರಿಂದ ಎಲ್ಲ. ಸೊ ನಂದು ಆಫ್ಟರ್ ಒಂದು ಮಿಸ್ಕ್ಯಾರೇಜ್ ಆದಮೇಲೆ, ಫಸ್ಟು ಮಿಸ್ಕ್ಯಾರೇಜ್ ಆದಮೇಲೆ ನನಗೆ PCOD ಬಂದುಬಿಟ್ಟಿತ್ತು. ಆವಾಗಲೂ ಹಾಗೆ ಎಕ್ಸ್ಟ್ರೀಮಾಗಿ ವೆಯ್ಟ್ ಗೇನ್ ಆಗಿಬಿಟ್ಟಿದೆ ಅಂತ ಹೇಳ್ಬೋದು. ಹಂಗೂ ಹಿಂಗೂ ಟ್ಯಾಬ್ಲೆಟ್ಸ್ ತೊಗೊಂಡು, ಆಯುರ್ವೇದಿಕಲ್ಲೇ ಅದೂ ಟ್ಯಾಬ್ಲೆಟ್ನ ತೊಗೊಂಡು ಒಂದಷ್ಟು ಎಕ್ಸಸೈಸು ಎಲ್ಲ ಮಾಡ್ಕೊಂಡು, ವಾಕ್ ಎಲ್ಲ ಮಾಡಿಕೊಂಡು ನಾನು ಕ್ಯೂರ್ ಮಾಡ್ಕೊಂಡಿದ್ದೆ. ಅದಾದಮೇಲೆ ಇವಾಗ ಇದು ನೆಕ್ಸ್ಟು ಈಗ ಬಂದಿದ್ದು ಅಂತ ಹೇಳ್ಬೋದು. ಸೊ ಇನ್ನು ಮುಂದೆ ಬರೋದಕ್ಕೆ ಬಿಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಟ್ರೈ ಮಾಡಬೇಕು ಎಕ್ಸಸೈಸು, ಡ್ಯಾನ್ಸು, ಯೋಗ, ವಾಕ್ ಎಲ್ಲ ಮಾಡೋದಕ್ಕೆ. ನೋಡೋಣ, ಸ್ವಲ್ಪ ಹೆಲ್ತ್ ಇಶ್ಯೂಸ್ ಮತ್ತು ವೆದರು ಹಿಂಗಿರೋ ಕಾರಣ ಆಚೆ ಎಲ್ಲ ಹೋಗಿ ಮಾಡೋದು ಕಷ್ಟ. ಒಳಗಡೆನೆ ಮಾಡೋಣ ಅಂತಂದರೆ ಸ್ವಲ್ಪ ಹೆಲ್ತ್ ಇಶ್ಯೂಸಿಂದ ಆಗ್ತಾಯಿಲ್ಲ. ಸೊ ಇದೇನೇ ನಾನು, ನೀವು ಕೇಳೋದಾದರೆ ನನಗೆ weight loss ಹೆಂಗಾದ್ರಿ, weight loss ಹೆಂಗಾದ್ರಿ ಅಂತಂದರೆ, ನನ್ನ ಪ್ರಾಬ್ಲಮ್ PCOD ಇದ್ದಿದ್ರಿಂದ ನಾನು ಟ್ರೀಟ್ಮೆಂಟ್ ಆಗಿರ್ಬೋದು, ನನ್ನ ಡಯಟ್ ಫಾಲೋ ಆಗಿರ್ಬೋದು, ನಾನು ನನ್ನ ದಿನಚರಿಯಲ್ಲಿ ಇರುವಂಥ ಶೈಲಿನೇ ನಾನು ಚೇಂಜ್ ಮಾಡ್ಕೊಂಡಿರೋ ರೀಸನ್ನಿಂದ ನನ್ನ weight loss ಆರಾಮಾಗಾಯಿತು. ಕಷ್ಟ ಆಗುತ್ತೆ ಖಂಡಿತವಾಗ್ಲೂ, ಯಾವುದು ಈಸಿಯಾಗಿ ಆಗಲ್ಲ, ಇಷ್ಟಪಟ್ಟು ಯಾವುದೂ ಆಗಲ್ಲ. ಸೊ PCOD ಇಷ್ಟಪಟ್ಟು ಬಂದಿರುತ್ತೆ, ನಾವು ಕಷ್ಟಪಟ್ಟು ಎಲ್ಲನೂ ಮಾಡಿದ್ವಿ ಅಂತಂದರೆ ಖಂಡಿತವಾಗ್ಲೂ 100% ರಿಸಲ್ಟ್ ನೀವು ಒಂದು ತಿಂಗಳಲ್ಲೇ ಮಾಡ್ಕೋಬೋದು. 3 ಮಂತ್ ಏನೋ ಟ್ಯಾಬ್ಲೆಟ್ ಕೊಡ್ತಾರಲ್ವ, ಅವಾಗ ರೆಗ್ಯುಲರ್ ಪೀರಿಯಡ್ ಆಗುತ್ತೆ. ಅಷ್ಟರಲ್ಲಿ ನೀವು ಏನು ಮಾಡಿರ್ತೀರ, ವರ್ಕೌಟ್ ಆಗಿರ್ಬೋದು, ನಿಮ್ಮ ಆಹಾರ ಶೈಲಿ ಆಗಿರ್ಬೋದು, ಎಲ್ಲನೂ ಹೆಂಗೆ ಚೇಂಜ್ ಮಾಡ್ಕೊಂಡಿರ್ತೀರ ಅದ್ರ ಮೇಲೆ ನಿಂತಿರುತ್ತೆ ನಿಮ್ಮ ನೆಕ್ಸ್ಟ್ ಪೀರಿಯಡ್ ಆಗಿರ್ಬೋದು, ನಿಮ್ಮ ವೆಯ್ಟ್ ಗೇನ್, weight loss ಎಲ್ಲನೂ ಅದ್ರ ಮೇಲೆ ನಿಂತಿರುತ್ತೆ. ನಾನು ಅಂದ್ಕೊಂಡಿದ್ದು ಪಂಚಕರ್ಮ ಟ್ರೀಟ್ಮೆಂಟ್ ಮಾಡಿಸಿದ ತಕ್ಷಣ ಚಾನ್ಸೇ ಇಲ್ಲ, ಹೆಂಗಾಗುತ್ತೆ ಇದೆಲ್ಲ, PCOD English ಮೆಡಿಸಿನ್ಸ್ಗೆ ಹೋಗೋದು ಅನ್ನೋದು ಮೈಂಡಲ್ಲಿ ಫಿಕ್ಸ್ ಆಗೋಗ್ಬಿಟ್ಟಿದೆ. ಬಟ್ ಅದೆಲ್ಲ ಆದಮೇಲೆ ತುಂಬ ಚೆನ್ನಾಗಿ ವರ್ಕ್ ಆಯಿತು ಆ್ಯಂಡ್ ಹೆಲ್ತಿ ಆ್ಯಂಡ್ ಫಿಟ್ಟಾಗಿ ಕೂಡ ಇದ್ದೀನಿ ನಾನು. PCOD ಇತ್ತು ಅಂತಂದರೆ ಆಟೋಮೆಟಿಕ್ ವೆಯ್ಟ್ ಗೇನ್ ಆಗೇ ಆಗ್ತೀನಿ. ಇವಾಗ PCODನೂ ಇಲ್ಲ, ಏನೂ ಇಲ್ಲ, ನಾನು ನಾರ್ಮಲ್ ಆಗೇ ಇದ್ದೀನಿ ಅಂತ ಹೇಳ್ಬೋದು. ನಿಮಗೂ ಏನಾದರೂ PCOD ಇತ್ತು ಅಂತಂದರೆ ಒಳ್ಳೆ ಆಯುರ್ವೇದಿಕ್ ಡಾಕ್ಟರ್ಸ್ಗೆ ತೋರಿಸ್ಕೊಳ್ಳಿ, ಇಲ್ಲ ನಿಮ್ಗೆ ಯಾವ ಡಾಕ್ಟರ್ಸ್ ಗೊತ್ತೋ ಅವ್ರಿಗೆ ತೋರಿಸ್ಕೊಳ್ಳಿ. ನಾನಂತೂ ನಮ್ಮ ಮೈಸೂರಿನ ಶಾರದಾ ದೇವಿ ನಗರಲ್ಲಿ ಮಾತಾ ಕ್ಲಿನಿಕ್ ಅಂತ ಇದೆ, ತುಂಬಾ ಚೆನ್ನಾಗಿ ನೋಡ್ತಾರೆ ಸರು. ಸೊ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಅಂತ ಹೇಳ್ಬೋದು. ಅಲ್ಲೇ ನೆನ್ನೆ ತೋರಿಸಿ ನನ್ನ PCOD cure ಆಗಿರೋದು. ಫೈನಲಿ ನೀವು ಕೇಳ್ತಾ ಇದ್ದಿದ್ದಂಥ ವೀಡಿಯೋ ಬಂತು ಅಂತ ಅನ್ಕೋತೀನಿ. ಇಷ್ಟೇ. ಇನ್ನು ವೆಯ್ಟ್ ಗೇನ್ ಆಗಿರೋರು ಆಟೋಮೆಟಿಕ್ ಜಂಕ್ ಫುಡ್ ಎಲ್ಲ ತಿಂದು ವೆಯ್ಟ್ ಗೇನ್ ಆಗಿರ್ತೀರಾ, ಇಲ್ಲ ಯಾವುದೇ ರೀತಿ ಎಕ್ಸಸೈಸು, ವಾಕಿಂಗ್ ಏನೂ ಮಾಡೋಕ್ಕಾಗಲ್ಲ. ನಾವು ವರ್ಕ್ ಮಾಡ್ತೀವಿ, ಆಫೀಸಲ್ಲಿ ವರ್ಕ್ ಮಾಡ್ತೀವಿ, ವೆಯ್ಟ್ ಗೇನ್ ಆಗಿದ್ದೀವಿ. weight loss ಆಗಬೇಕು ಅಂತಂದರೆ ನೀವು ನಿಮ್ಮ ಡಯಟ್ನ ನೀವು ಚೇಂಜ್ ಮಾಡ್ಕೋಬೇಕಾಗತ್ತೆ. ನೀವು ತಿನ್ನೋ ಊಟದಲ್ಲಿ ಚೇಂಜ್ ಮಾಡ್ಕೋಬೇಕು.
ಆ್ಯಂಡ್ ನೀವು ಮಿನಿಮಮ್ 1 ಅವರ್ ಆದರೂ ಬೆಳಗ್ಗೆ ಇಲ್ಲ ನೈಟು ವರ್ಕೌಟ್, ಎಕ್ಸಸೈಸ್ ಏನಾದರೂ ಒಂದು ಮಾಡಲೇಬೇಕು. ಈ ರೀತಿ ಮಾಡ್ಕೊಂಡು ಬಂದ್ರಿ ಅಂತಂದರೆ ಸ್ವಲ್ಪನಾದರೂ weight loss ಆಗೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಇಲ್ಲ ಅಂದರೆ ನಿಜವಾಗ್ಲೂ ಆಗಲ್ಲ. ನಾವು ತಿನ್ಕೊಂಡೇ weight loss ಮಾಡ್ತೀವಿ ಅನ್ನೋದು ಸುಳ್ಳು. ಅಂದರೆ ತಿನ್ಕೊಂಡು, ಹೆಲ್ತಿ ಫುಡ್ನ ತಿನ್ಕೊಂಡು ಕಂಪಲ್ಸರಿ 1 ಅವರ್ ಏನಾದರೂ ಮಾಡಲೇಬೇಕು ಕೆಲಸ. ವಾಕ್, ಎಕ್ಸಸೈಸ್ ಇಲ್ಲ ಡ್ಯಾನ್ಸು ಏನಾದರೂ ಮಾಡಿ ಮಾಡಿ ಸಣ್ಣ ಖಂಡಿತವಾಗ್ಲೂ ಆಗ್ಬೋದು. ಟ್ರೈ ಮಾಡಿ. ಬಟ್ ನನಗೆ PCOD ಇದ್ದಿದ್ದ ಕಾರಣದಿಂದ ನಾನು ಈ ರೀತಿ ಟ್ರೀಟ್ಮೆಂಟ್ನ ತಗೊಂಡು ಸಣ್ಣ ಆಗಿರೋದು. ಸೊ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Thank you so much. Take care. Bye bye.